ಕೃಷಿ ಜೊತೆಗೆ ರಾಸುಗಳನ್ನು ಸಾಕುವುದು ವಾಡಿಕೆ. ಅಲ್ಲದೆ ಪಶುಸಂಗೋಪನೆ ಈಗ ಕೃಷಿಯಷ್ಟೇ ಪ್ರಮುಖ ಉದ್ಯಮವಾಗಿ ಬೆಳೆದಿದೆ. ನಮಗೆ ಹಾಲು ನೀಡುವ ರಾಸುಗಳ ತ್ಯಾಜ್ಯ ಕೂಡ ಗೊಬ್ಬರ ರೂಪದಲ್ಲಿ ಇಂಧನ ಉತ್ಪಾದನೆಗೆ ಬಳಸಲ್ಪಡುತ್ತದೆ. ಆದ್ದರಿಂದ ರಾಸುಗಳನ್ನು ಕೇವಲ ಉತ್ಪಾದನಾ ಯಂತ್ರವೆಂದು ಪರಿಗಣಿಸದೆ ಮುತುವರ್ಜಿ ವಹಿಸಿ ಸೂಕ್ತ ಆಹಾರ ನೀಡಿ ಕಾಲಕಾಲಕ್ಕೆ ಲಸಿಕೆ ಹಾಕಿಸಿ ಸ್ವಚ್ಛವಾದ ಸ್ಥಳದಲ್ಲಿ ಸಾಕುವ ಮೂಲಕ ಆರೋಗ್ಯ ಹಾಗೂ ನಿರ್ವಹಣೆ ಕುರಿತು ಹೆಚ್ಚಿನ ಗಮನ ಹರಿಸಬೇಕು.
ಈ ಮನೆಯಲ್ಲಿ ನಮ್ಮ ರೈತರ ಉತ್ಪಾದನಾ ಮಾಡ್ತಕ್ಕಂಥ ಈ ಪ್ರಾಣಿಗಳು, ಸಾಮಾನ್ಯವಾಗಿ ನಮ್ಮ ಹಸುಗಳು, ಇಲ್ಲೇನಾಗುತ್ತೆ, ದಯೆ ಎಲ್ಲಿಂದ ಪ್ರಾರಂಭ ಆಗಬೇಕು ಅಂತಂದರೆ ಕರುಗಳು ಹುಟ್ಟದಾಗಿಂದಲೇ ಪ್ರಾರಂಭ ಆಗಬೇಕು. ಕರುಗಳಿಗೆ ನಿರ್ದಿಷ್ಟವಾದಂತಹ ಹಾಲನ್ನು ಎಷ್ಟು ಕೊಡಬೇಕು ಅನ್ನತಕ್ಕಂಥ ಅಂಶ, ದೇಹದ 1/10 ಭಾಗ ಹಾಲನ್ನು ಖಂಡಿತವಾಗಲೂ ಕೊಡಬೇಕು. ಯಾವುದೇ ಕಾರಣಕ್ಕೂ ಹಾಲನ್ನು ಕೊಡದೇ ಇರತಕ್ಕಂಥದ್ದು ಅದು ನಿರ್ದಯೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ ರೈತರು. ಮುಂದೆ ಕರು ಬೆಳೀತಾ ಬೆಳೀತಾ ಅದು ಬೆಳೆಯೋ ಒಂದು ಪ್ರೌಢಾವಸ್ಥೆಗೆ ಬರ್ತಾ ಇರಬೇಕಾದ್ರೆ ಇದು ಹಾಲನ್ನು ಉತ್ಪಾದನೆ ಮಾಡ್ತಾ ಇಲ್ಲ ಅನ್ನತಕ್ಕಂಥ ವಿಚಾರವಾಗಿ ಬರೀ ಹುಲ್ಲು ನೀರು ಕೊಟ್ಟು ಸಾಕ್ತಾರೆ. ಇದು ಒಂದು ಅಮಾನವೀಯವಾದ ಕೃತ್ಯ. ದಯವಿಟ್ಟು ಇದನ್ನು ಮಾಡಬೇಡಿ. ನಮ್ಮ ಮಕ್ಕಳಿಗೆ ಯಾವ ರೀತಿ ಆಹಾರವನ್ನು ಕೊಡ್ತೀವೋ ಅದೇ ರೀತಿ ಆಹಾರವನ್ನು ನಾವು ಅದಕ್ಕೆ ಕೊಡಬೇಕಾಗತ್ತೆ.
ಗರ್ಭಧರಿಸಿದ ಹಸುಗಳ ಆರೋಗ್ಯದ ಬಗ್ಗೆ ಹೆಚ್ಚಿನ ಮುತುವರ್ಜಿ ವಹಿಸಿ ಸರಿಯಾದ ಪ್ರಮಾಣದ ಆಹಾರ ಪೂರೈಕೆ ಅತ್ಯವಶ್ಯ.
ಗರ್ಭಧರಿಸಿದ ರಾಸುಗಳು, ಈ ಗರ್ಭಧರಿಸಿದ ಹಸುಗಳಿಗೂ ಕೂಡ ಈ 7ನೇ ತಿಂಗಳು ಆದಾಗ ಹಾಲನ್ನು ಕರಿಯೋದನ್ನೇ ನಿಲ್ಲಿಸಿದಾಗ ಈ ಕರು ಹಾಕೋವರೆಗೂ ರೈತರು, ಕೆಲವು ರೈತರು ನಾನು ನೋಡಿದ್ದೀನಿ, ಯಾವುದೇ ಒಂದು ಆಹಾರವನ್ನೇ ಕೊಡೋದಿಲ್ಲ. ದಯವಿಟ್ಟು ಈ ರೀತಿಗೆ ಮಾಡಬೇಡಿ. ನಮ್ಮ ಮನೆ ಹೆಣ್ಣುಮಕ್ಕಳಿಗೆ ನಾವು ಯಾವ ರೀತಿ ಚೆನ್ನಾಗಿ ನೋಡ್ಕೊತೀವೋ ಮಕ್ಕಳಾಗ್ಲಿಕ್ಕೆ ಮುಂಚೆ, ಅದೇ ರೀತಿಯಾಗಿ ನೀವು ಕೂಡ ಈ ಹಸುಗಳಿಗೆ ತಾಯಿ ಮನೆ ಅಂತಿಲ್ಲ, ಕರ್ಕೊಂಡೋಗಿ ಆರೈಕೆ ಮಾಡಲಿಕ್ಕೆ ಅದಕ್ಕೆ ಆದಷ್ಟು ಮುತುವರ್ಜಿ ವಹಿಸಿ ಎಚ್ಚರಿಕೆಯಿಂದ ಬೇಕಾದಂಥ ಆಹಾರಗಳನ್ನ ಎಲ್ಲ ಕೊಟ್ಟು ಚೆನ್ನಾಗಿ ಸಾಕಬೇಕಾಗತ್ತೆ.
ರಾಸುಗಳ ಕೊಟ್ಟಿಗೆ ಸಾಕಷ್ಟು ಪ್ರಮಾಣದಲ್ಲಿ ಗಾಳಿ ಬೆಳಕು ಬರುವಂತಿದ್ದು ಸ್ವಚ್ಛವಾಗಿರಬೇಕು. ಇದರಿಂದ ರೋಗಗಳು ಬಾರದಂತೆ ರಾಸುಗಳನ್ನು ಕಾಪಾಡಬಹುದು.
ಈ ನಮ್ಮ ರಾಸುಗಳನ್ನು ಹಸುಗಳನ್ನ ಕಟ್ತಕ್ಕಂಥ ಒಂದು ಜಾಗ ಶುಚಿಯಾಗಿರಬೇಕು. ಕೆಲವು ಕಡೆ ಸಗಣಿಗಳಾಕಿ ಸಗಣಿ ಮತ್ತು ಗಂಜಲವನ್ನು ಸ್ವಚ್ಛ ಮಾಡೋದೇ ಇಲ್ಲ, ಅದ್ರ ಮೇಲೆ ಮಲಗಿರುತ್ತೆ. ಇದರಿಂದ ಕೆಚ್ಚಲು ಬಾವು ಬರ್ತಕ್ಕಂಥ ಸಮಸ್ಯೆಗಳು ಜಾಸ್ತಿ ಇರೋದ್ರಿಂದ ನಾವು ಯಾವುದೇ ಒಂದು ಕೊಠಡಿಯನ್ನು ಕಟ್ಟಬೇಕಾದ್ರೆ ಆ ಕೊಠಡಿಯಲ್ಲಿ ಸರಿಯಾದ ಗಾಳಿ ಬೆಳಕಿನ ವ್ಯವಸ್ಥೆ ಇರಬೇಕು. ಇದ್ರ ಬಗ್ಗೆ ನೀವು ವಿಶೇಷವಾದಂಥ ಆದ್ಯತೆ ಕೊಡಬೇಕು.
ರಾಸುಗಳ ಚಲನವಲನದ ಮೇಲೆ ಕಣ್ಗಾವಲು ಇರಿಸುವುದು ಅತ್ಯವಶ್ಯ. ಆಹಾರ ಸೇವನೆಯಲ್ಲಿ, ದೈನಂದಿನ ಚಟುವಟಿಕೆಯಲ್ಲಿ ವ್ಯತ್ಯಾಸ ಕಂಡುಬಂದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸುವುದು ಸೂಕ್ತ.
ಪ್ರಾಣಿಗಳ ಬಗ್ಗೆ ಒಂದು ಕಣ್ಗಾವಲಿಡಬೇಕು. ಏನು ಚುರುಕಾಗಿದೆಯಾ, ಇಲ್ಲ ಏನಾದರೂ ಸಪ್ಪಗಾಗಿದೆಯಾ, ಸಪ್ಪಗಾಗಿದ್ದರೆ ಏನಕ್ಕಾಗಿ ಆಗಿದೆ ಅನ್ನತಕ್ಕಂಥದ್ದು ತಕ್ಷಣವೇ ಪಶುವೈದ್ಯರನ್ನ ಕರೆಸಿ ಯಾವುದೇ ಒಂದು ಕಾರಣಕ್ಕೂ ನಿರ್ಲಕ್ಷ್ಯ ಮಾಡಬೇಡಿ. ಯಾಕಂದರೆ ಇದೆಲ್ಲ ನಮಗೆ ಹಾಲನ್ನು ಕೊಡ್ತಕ್ಕಂಥ ಪ್ರಾಣಿಗಳು. ಪ್ರಾಣಿಗಳಲ್ಲಿ ಇನ್ನೂ ಒಂದು ಏನು ಅಂತಂದರೆ, ಯಾವುದನ್ನ ಕಾಯಿಲೆಗಳು ಬಂದಾಗ ಅದು ವ್ಯಕ್ತಪಡಿಸೋಕ್ಕೆ 2-3 ದಿವಸ ಆಗಿಬಿಡುತ್ತೆ. ಇನ್ನು ನಾವು ಪಶುವೈದ್ಯರನ್ನ ಕರೆಯೋದು ನೀವೇನಾದರೂ ತಡ ಮಾಡಿದ್ರೆ 5-6 ದಿವಸ ಆಗಿ ಕಾಯಿಲೆಗಳು ಉಲ್ಬಣ ಆಗಿ ಆಮೇಲೆ ಚಿಕಿತ್ಸೆ ಫಲಪ್ರದವಾಗೋದು ಬಹಳ ಕಷ್ಟಕರವಾದ ಈ ಸಂದರ್ಭದಲ್ಲಿ ದಯಮಾಡಿ ವಿನಂತಿಸ್ತೀನಿ, ಹಸುಗಳನ್ನ ದಯವಿಟ್ಟು ಗಮನಿಸಬೇಕು. ನೀವು ಗಮನಿಸಿ ಪಶುವೈದ್ಯರು ಕರೆಸಿ ಚಿಕಿತ್ಸೆ ಮಾಡಿಸ್ಬೇಕಾಗತ್ತೆ.
ಪಶುಪಾಲಕರೇ ಗಮನಿಸಿ, ಯಾವುದೇ ಕಾರಣಕ್ಕೂ ಸ್ವಯಂ ಚಿಕಿತ್ಸೆ ಮಾಡಬಾರದು.
ಕೆಲವು ಸಂದರ್ಭದಲ್ಲಿ ಈ ಮೂಢನಂಬಿಕೆಗಳೇನಿದೆ ಗ್ರಾಮಾಂತರ ಪ್ರದೇಶದಲ್ಲಿ, ಅದನ್ನು ನಂಬಿ ಚಿಕಿತ್ಸೆಯನ್ನು ಸ್ವಚಿಕಿತ್ಸೆ ಮಾಡ್ತಾರೆ, ಅವರೇ ಚಿಕಿತ್ಸೆ ಮಾಡಿಬಿಡೋದು. ದಯವಿಟ್ಟು ಇದನ್ನು ಮಾಡಬೇಡಿ. ಇಲ್ಲೇನಾಗುತ್ತೆ, ಹಲವಾರು ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥ ಕಾಯಿಲೆಗಳು, ವೈರಾಣುಗಳಿಂದ ಬರ್ತಕ್ಕಂಥ ಕಾಯಿಲೆಗಳು ನಮ್ಮ ವೈದ್ಯರಿಗೆ ಅರ್ಥವಾಗೋದಿಲ್ಲ. ಅಂಥದ್ರಲ್ಲಿ ಮೂಢನಂಬಿಕೆಗಳ ಆಧಾರದ ಮೇಲೆ ದಯವಿಟ್ಟು ಯಾವುದೇ ಒಂದು ಚಿಕಿತ್ಸೆ ಮಾಡಬೇಡಿ.
ರಾಸುಗಳಿಗೆ ಬರೆ ಹಾಕುವ, ಕಿವಿ ಕತ್ತರಿಸುವಂತಹ ಕ್ರೂರ ಮೂಢನಂಬಿಕೆಗೆ ಎಡೆ ಮಾಡಿಕೊಡಬಾರದು.
ಕೆಲವರು ಮೂಢನಂಬಿಕೆಗಳಲ್ಲಿ ಮೈಯಲ್ಲೆಲ್ಲ ಬರೆ ಹಾಕೋದು, ಕಿವಿಗಳನ್ನ ಕತ್ತರಿಸೋದು, ಈ ಥರದ್ದು ಮಾಡ್ತಾರೆ. ದಯವಿಟ್ಟು ಇದನ್ನು ಕೂಡ ಮಾಡಬೇಡಿ.
ಪ್ರಾಣಿಗಳಲ್ಲಿ ದಯೆ ತೋರಬೇಕು. ಹರಿತವಾದ ಆಯುಧಗಳಿಂದ ಅವನ್ನು ಹೊಡೆಯಬಾರದು. ಅಲ್ಲದೆ ಕರು ಹಾಕುವಾಗ ಪ್ರಶಾಂತವಾದ ವಾತಾವರಣ ನಿರ್ಮಿಸುವುದು ಅವಶ್ಯ.
ಕೆಲವು ಹಳ್ಳಿಗಳ ಕಡೆ ಏನು ಮಾಡ್ತಾರೆ, ನಮ್ಮ ಹೊಲದಲ್ಲಿ ಇನ್ನೂ ಒಂದು ಹಸು ಬಂದು ಮೇಯ್ದು ಬಿಡ್ತು. ಆ ಸಮಯದಲ್ಲಿ ಕೆಲವರು ಭಾರಿ ಹರಿತವಾದ ಆಯುಧಗಳಿಂದೆಲ್ಲ ಒಡೆದಿರ್ತಕ್ಕಂಥದ್ದು ಸಂದರ್ಭಗಳುಂಟು. ಈ ಕಾಲುಗಳಲ್ಲಿ ಇರ್ತಕ್ಕಂಥ ಸ್ನಾಯುಗಳ ಮೇಲೆ ಒಡೆದು ಅದು ನಡಿದೇ ಇರೋ ಸಂದರ್ಭ ಇದೆ. ದಯವಿಟ್ಟು ದಯೆ ಇರಲಿ, ಈ ಕೆಲಸವನ್ನು ಮಾಡಬೇಡಿ. ಇನ್ನು ಕರು ಹಾಕ್ತಕ್ಕಂಥ ಸಮಯದಲ್ಲಿ ವಿಶೇಷವಾಗಿ ಆರೈಕೆ ಮಾಡಬೇಕು. ಇದ್ಯಾವುದು ನರ್ಸಿಂಗ್ ಹೋಗೋಗಲ್ಲ ನಮ್ಮ ಹಸುಗಳು. ಇಂಥ ಒಂದು ಸಂದರ್ಭದಲ್ಲಿ ತಾವೇನು ಮಾಡಬೇಕು ಅಂತಂದರೆ, ಅದಕ್ಕೆ ಒಳ್ಳೆಯ ಕೋಣೆಯಲ್ಲಿ ಇರಿಸಿ ಒಳ್ಳೆಯ ಬೆಳಕಿನ ವ್ಯವಸ್ಥೆ ಮಾಡಿ ಒಂದು ಕಣ್ಗಾವಲಿಡಬೇಕು. ಕರು ಆಗ್ತಾ ಇರ್ತಕ್ಕಂಥ ಸಮಯದಲ್ಲಿ ಉದ್ರೇಕ ಬೇಡ, ಅದನ್ನು ನೀವು ಅನಗತ್ಯವಾಗಿ ಅದನ್ನು ಹೋಗಿ ಇದು ಸುತ್ತಮುತ್ತ ಓಡಾಡೋದು ಬೇಡ, ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಬೇಕಾಗಿದೆ.
ಹಾಲು ಕರೆಯುವ ಕ್ರಿಯೆ ರಾಸುಗಳಿಗೆ ಹಿತಕರವಾಗಿರಬೇಕು. ನಿರ್ದಿಷ್ಟ ವ್ಯಕ್ತಿ, ನಿರ್ದಿಷ್ಟ ಸಮಯಕ್ಕೆ ಹಾಲು ಕರೆಯುವುದು ಸೂಕ್ತ ಎನ್ನುತ್ತಾರೆ ವಿಜ್ಞಾನಿಗಳು.
ಇನ್ನು ದಯೆ ಇನ್ನೂ ಒಂದು ಕಡೆಯಲ್ಲಿ ಇರಬೇಕು, ಹಾಲು ಕರಿಯೋದ್ರಲ್ಲಿರಬೇಕು. ಇವತ್ತೇನಾಗಿದೆ, ಎಲ್ಲರೂ ತುಂಬ ಕೆಲಸ, ಎಲ್ಲರಿಗೂ ಕೆಲಸ ಜಾಸ್ತಿ ಆಗ್ಬಿಟ್ಟಿದೆ ಇವತ್ತು ನಮ್ಮ ರೈತರಿಗೆ. ಈ ಕಾರಣದಿಂದಾಗಿ ಯಾರು ಹಾಲನ್ನು ಕರೆಯೋದು ಅನ್ನೋದೇ ದೊಡ್ಡ ಸಮಸ್ಯೆ ಮನೆಯಲ್ಲಿ. ಯಾವತ್ತು ಪ್ರಾಣಿಗಳು ಒಬ್ಬರು ನಿರಂತರವಾಗಿ ಹಾಲನ್ನು ಕರೆದ್ರೆ ಆ ಹಾಲು ಕರೆಯೋರ ವಿಧಾನಕ್ಕೆ ಅದು ಹೊಂದಿಕೊಂಡಿರುತ್ತೆ. ಇಲ್ಲೇನಾಗುತ್ತೆ, ದಿನ ಒಬ್ಬೊಬ್ಬರು ಹಾಲು ಕರೆಯೋದು ದಯವಿಟ್ಟು ಮಾಡಬೇಡಿ. ಆದಷ್ಟು ನಾನು ಮನೆಯಲ್ಲಿ ಒಂದು ಇಬ್ಬರು ಹಾಲು ಕರೆಯೋಕ್ಕೆ ನೀವು ಪರಿಣಿತಿ ಹೊಂದಿರಬೇಕು. ಆಮೇಲೆ ಹಾಲನ್ನು ಕರಿಬೇಕಾದ್ರೆ ಒಂದು ಹೇಳ್ತೀನಿ, ಇದು ನಿಜವಾಗ್ಲೂ ಭಾರಿ ಆನಂದ ಪಟ್ಟತಕ್ಕಂಥ ಒಂದು ಕ್ರಿಯೆ. ಹಸುಗಳಲ್ಲಿ ಆನಂದಿಸಬೇಕು ಹಾಲು ಕರಿಯೋದನ್ನ. ಹಾಲು ಕರೀಲಿಕ್ಕೆ ಮುಂಚೆ ಅನಗತ್ಯ ಶಬ್ದಗಳನ್ನ ಮಾಡಬಾರ್ದು, ಕೋಪ ಮಾಡ್ಕೊಬಾರ್ದು, ಕಿರ್ಚಾಡಬಾರ್ದು, ಆಮೇಲೆ ಪ್ರಾಣಿಗಳಿಗೆ ಹೊಡಿಬಾರ್ದು. ಇದು ಹೊಡೆದಾಗ ಏನಾಗುತ್ತೆ, ಒಂದು ಒತ್ತಡಕ್ಕೊಳಗಾಗಿ ಹಾಲಿನ ಉತ್ಪಾದನೆ ಕುಂಠಿತವಾಗುತ್ತೆ. ಇದರಲ್ಲೂ ಕೂಡ ದಯೆ ಇರಬೇಕು.
ರಾಸುಗಳ ಮೈ, ಕೆಚ್ಚಲು, ಗೊರಸು ಸ್ವಚ್ಛವಾಗಿ ತೊಳೆದು ಶುಚಿತ್ವ ಕಾಪಾಡುವುದು ಪ್ರಮುಖ ಅಂಶವಾಗಿರುತ್ತದೆ.
ದಿನನಿತ್ಯ ಸ್ವಚ್ಛವಾಗಿಡಬೇಕು ಪ್ರಾಣಿಗಳನ್ನ. ಎಲ್ಲಿ ನಿನ್ನ ನೀರಿನ ಒಂದು ಕೊರತೆ ಇರುತ್ತೋ ಅಂಥ ಕಡೆಯಲ್ಲಿ ಮೈಯನ್ನು ಉಜ್ಜಬೇಕು. ಒಂದು ಬ್ರಷ್ ತೊಗೊಂಡಾದರೂ ಉಜ್ಜಿ, ವಾರಕ್ಕೊಂದು 2 ದಿವಸ ಆದರೂ ಸ್ನಾನ ಮಾಡಿಸಿ, ಕೆಚ್ಚಲಿನ ದಿನಕ್ಕೆ ಒಂದು ಸತಿ ಆದರೂ ತೊಳೆದು. ಯಾಕೆ ಅಂತಂದರೆ ಕೆಲವು ಕಾಯಿಲೆ ಸಂದರ್ಭದಲ್ಲಿ ನಾವು ಪಶುವೈದ್ಯರು ಮನೆ ಹತ್ರ ಚಿಕಿತ್ಸೆಗೆ ಬಂದಾಗ ಎಷ್ಟು ಮೈ ಮೇಲೆ ಕೊಳೆ ಇರುತ್ತೆ ಅಂದರೆ ಎಲ್ಲಪ್ಪ ಇಂಜೆಕ್ಷನ್ ಕೊಡಬೇಕು ಅಂತ ಯೋಚನೆ ಮಾಡಬೇಕಂತ ಪರಿಸ್ಥಿತಿ ಇದೆ. ಅವಾಗೇನಾಗುತ್ತೆ, ಈ ಪಶುವೈದ್ಯರು ಕೂಡ ನೀವು ಸ್ನಾನ ಮಾಡಿಸೋರ್ಗೂ ಕಾಯೋದಿಲ್ಲ, ಎಲ್ಲೋ ಒಂದು ಕಡೆ ಇಂಜೆಕ್ಷನ್ ಕೊಡ್ತಾರೆ. ಕೊಟ್ಟ ಜಾಗದಲ್ಲಿ ಒಂದು ದೊಡ್ಡ ದೊಡ್ಡ ಊತಗಳಾಗಿದೆ, ಇದು ಕೂಡ ಅದಕ್ಕೆ ಭಾಳ ತೊಂದರೆ ಆಗುತ್ತೆ ಇದರಿಂದ. ಆದ್ದರಿಂದ ಪಶುವೈದ್ಯರು ಬರ್ತಕ್ಕಂಥ ಸಮಯದಲ್ಲಿ ದಯವಿಟ್ಟು ನಿಮ್ಮ ಪ್ರಾಣಿಗಳನ್ನ ಸ್ವಚ್ಛವಾಗಿಡಿಸಿ, ಇದ್ರ ಬಗ್ಗೆ ವಿಶೇಷವಾದ ಗಮನ ಹರಿಸ್ಬೇಕು ನೀವು. ಮತ್ತು ಕೆಲವು ಪ್ರಾಣಿಗಳು ಪಾಪ ನಾವೇನಾಗುತ್ತೆ, ಹಲ್ಲಿನ ತೊಂದರೆ ಆದರೆ ಹಲ್ಲಿನ ಡಾಕ್ಟ್ರ್ ಹತ್ರ ಹೋಗ್ತೀವಿ, ಅವ್ರು ನೋಡ್ತಾರೆ, ಎಲ್ಲ ಚಿಕಿತ್ಸೆ ಮಾಡ್ತಾರೆ. ನಮ್ಮ ಪ್ರಾಣಿಗಳಿಗೆ ಇದ್ರ ಬಗ್ಗೆ ತುಂಬ ನಿರ್ಲಕ್ಷ್ಯ ಆಗಿದೆ ಅಂತಂದರೆ ಖಂಡಿತ ತಪ್ಪಲ್ಲ. ಕೆಲವು ನೋಡಬೇಕು, ಹುಲ್ಲನ್ನು ಬಾಯಲ್ಲಿ ಇಟ್ಕೊಂಡಿರ್ತವೆ, ಅಗಿಯೋಕ್ಕಾಗದೆ ಹಾಗೇ ಉಂಡೆನೇ ಇಟ್ಕೊಂಡ್ಬಿಟ್ಟಿರ್ತವೆ. ಇದು ದವಡೆಯಲ್ಲಿ ಹಲ್ಲಿನ ತೊಂದರೆಗಳು ತುಂಬ ಇರುತ್ತೆ. ಹಸುಗಳಿಗೆ ವಯಸ್ಸಾದಂಗೆ ಈ ದವಡೆಯ ಹಲ್ಲುಗಳಲ್ಲಿ ಆ ಒಂದೇ ಕಡೆ ಚೂಪು ಒಂದು ಕತ್ರಿ ಬ್ಲೇಡ್ ಥರ ಆಗಿಬಿಟ್ಟಿರುತ್ತೆ. ಅದನ್ನು ದಯವಿಟ್ಟು ನೋಡಿ, ಯಾವ ಹಸುಗಳು ಹುಲ್ಲನ್ನು ಬಾಯಲ್ಲೇ ಇಟ್ಕೊಂಡು ಸುಮಾರು ಹೊತ್ತು ನಿಂತಿರ್ತವೋ ಅಲ್ಲಿಗೆ ಹಲ್ಲಿನ ತೊಂದರೆ ಇದೆ ಅಂತ ನೀವು ಸೂಕ್ಷ್ಮವಾಗಿ ತಿಳ್ಕೊಂಡು ಡಾಕ್ಟ್ರನ್ನ ಕರೆಸಿ ಅದಕ್ಕೆ ವಿಶೇಷವಾದಂಥ ಚಿಕಿತ್ಸೆ ಇದೆ, ಅದನ್ನು ಚಿಕಿತ್ಸೆಯನ್ನು ಮಾಡಿಸ್ತಕ್ಕಂಥದ್ದು.
ರಾಸುಗಳ ಸಾಗಾಣಿಕೆ ಸಂದರ್ಭದಲ್ಲಿ ವಾಹನದಲ್ಲಿ ನೀರು, ಹುಲ್ಲಿನ ವ್ಯವಸ್ಥೆ ಇರಬೇಕು. ಅವು ಆರಾಮವಾಗಿ ನಿಲ್ಲಲು, ವಾಹನ ಏರಲು ಮತ್ತು ಇಳಿಯಲು ಸೂಕ್ತ ವ್ಯವಸ್ಥೆ ಕಲ್ಪಿಸಬೇಕು.
ಈ ಪ್ರಾಣಿಗಳನ್ನ ಸಾಗಿಸ್ತೀವಿ ನಾವು, ಏನು ಯಾರೋ ನಾವು ಮಾರ್ಬಿಡ್ತೀವಿ ನಮ್ಮ ಪ್ರಾಣಿಗಳನ್ನ, ಇಲ್ಲ ಇನ್ನೂ ಒಂದು ಊರಿಗೆ ಪ್ರಾಣಿಗಳನ್ನ ತೊಗೊಂಬರ್ತೀವಿ. ಆಗಲೂ ಅಷ್ಟೇ, ನೀವೆಲ್ಲ ನೋಡಿರಬೇಕು ಅಲ್ವಾ, ರಸ್ತೆಗಳಲ್ಲಿ ನೋಡಿ ಯಾವ ರೀತಿ ಒಂದು ಚಿಕ್ಕ ಲಾರಿಯಲ್ಲಿ ಒಂದು 10-20 ಹಸುಗಳನ್ನ ಹಾಕಿ ಒಂದು ಅಮಾನವೀಯವಾಗಿ ತೊಗೊಂಬರ್ತಾ ಇರ್ತೀವಿ. ಆ ರೀತಿ ಮಾಡಬಾರ್ದು.
ನಾವು ತುಂಬ ಬಿಸಿಲಿರಬಾರ್ದು, ಪ್ರಾಣಿಗಳನ್ನ ನಾವು ಸಾಗಾಣಿಕೆ ಮಾಡಬೇಕಾದ್ರೆ ಒಳ್ಳೆಯ ವಾತಾವರಣ ಇರಬೇಕು. ಎಷ್ಟು ದೂರ ಇದೆ ನಾವು ಹೋಗ್ತಾ ಇರ್ತಕ್ಕಂಥ ಊರು, ಆವಾಗ ಮಧ್ಯೆ ಮಧ್ಯೆ ನಿಲ್ಲಿಸಿ ಅದಕ್ಕೆ ವಿಶೇಷವಾಗಿ ಅದಕ್ಕೆ ನಾವು ರೆಸ್ಟ್ ಕೊಡಬೇಕು. ಆಮೇಲೆ ನಮ್ಮ ಸಾಗಿಸ್ತಕ್ಕಂಥ ವಾಹನದಲ್ಲಿ ನೀರಿನ ವ್ಯವಸ್ಥೆ ಇರಬೇಕು, ಹುಲ್ಲಿನ ವ್ಯವಸ್ಥೆ ಇರಬೇಕು, ಅದನ್ನೆಲ್ಲ ಇಟ್ಕೊಂಡಿರಬೇಕು. ಆಮೇಲೆ ಪರಿಣಿತಿ ಹೊಂದಿರಬೇಕು ಈ ಪ್ರಾಣಿಗಳನ್ನ ಸಾಗಿಸುವಲ್ಲಿ. ಆಮೇಲೆ ಎಲ್ಲೋ ಒಂದು ಕಡೆ ಇಳಿಸ್ಬೇಕಾದ್ರೆ ಅದಕ್ಕೆ ವ್ಯವಸ್ಥೆನೇ ಇರೋದಿಲ್ಲ, ಎತ್ತರದಿಂದ ತಳ್ಳಿ ಬಿಸಾಕ್ತಾರೆ ಕೆಳಗೆ, ಅದನ್ನು ಕೂಡ ಮಾಡಬಾರ್ದು. ಒಂದು ಇಳಿಜಾರು ಪ್ರದೇಶದಲ್ಲಿ ಲಾರಿನ ಹಿಂಭಾಗದಲ್ಲಿ ತೊಗೊಂಬಂದು ವಿಶೇಷವಾಗಿ ಅದಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಪ್ರಾಣಿಗಳನ್ನ ಇಳಿಸ್ಕೊಬೇಕಾಗುತ್ತೆ. ಈ ಮೂಢನಂಬಿಕೆಗಳೇ ಹೇಳಿದೆ. ಈ ಮೂಢನಂಬಿಕೆಗಳಲ್ಲಿ ಯಾವ ರೀತಿ ಅಂದರೆ ಕೆಚ್ಚಲಿಗೂ ಕೂಡ ಚಿಕಿತ್ಸೆ ಮಾಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಹೇಳ್ತೀನಿ, ಒಂದು ಹಸುವಿಗೆ ಹಾಲನ್ನು ಇಷ್ಟು ಉತ್ಪಾದನೆ ಮಾಡೋಕ್ಕೆ ಸಾಮರ್ಥ್ಯ ಇರುತ್ತೆ, ಅದನ್ನು ಬಿಟ್ಟು ಅದು ಹೆಚ್ಚು ಏನೇ ಮಾಡಿದ್ರೂ ಉತ್ಪಾದನೆ ಆಗೋದಿಲ್ಲ. ಆದರೆ ಏನೇನೋ ಔಷಧಿಗಳನ್ನ ಕೊಟ್ಟು, ಕೊಡಬಾರದ ಔಷಧಿಗಳನ್ನ ಕೊಟ್ಟು ಒಂದು ದುರಾಸೆಯಿಂದ ಅಧಿಕ ಹಾಲಿನ ಉತ್ಪಾದನೆ ಮಾಡಬೇಕು ಅನ್ನತಕ್ಕಂಥದ್ದು ಯಾವುದೇ ಒಂದು ಚಿಕಿತ್ಸೆ ಮಾಡೋದು ಕೂಡ ಕಾನೂನಿಗೆ ವಿರುದ್ಧವಾದುದು, ಇದು ಶಿಕ್ಷೆಗೆ ಒಳಪಡ್ತಾರೆ. ಇದನ್ನು ಕೂಡ ತಾವು ತಿಳ್ಕೊಬೇಕಾಗತ್ತೆ. ಒಂದು ಹಸು ಅಂತಂದರೆ ಒಂದು ಹಾಲನ್ನು ಉತ್ಪಾದನೆ ಮಾಡ್ತಕ್ಕಂಥ ಒಂದು ಯಂತ್ರ ಅಂತ ನಾವು ತಿಳ್ಕೊಳ್ತೀವಿ. ಖಂಡಿತ ಇದು ನಿಜವಾಗಲೂ ಇದು ತುಂಬ ದುಃಖಕರವಾದಂಥ ಸಂಗತಿ. ಅದಕ್ಕೂ ಒಂದು ಜೀವ ಇದೆ. ಆಮೇಲೆ ಸುಮ್ಮನೆ ಹಸುವಿನ ಪೂಜೆ ಮಾಡಿಬಿಟ್ಟು ಯಾವುದೋ ಒಂದು ಹಬ್ಬದಲ್ಲಿ 365 ದಿವಸದಲ್ಲಿ ಒಂದು ದಿವಸ ಪೂಜೆ ಮಾಡಿಬಿಟ್ಟು 364 ದಿವಸ ಅದಕ್ಕೆ ಕಷ್ಟ ಕೊಡೋದು ನಿಜವಾಗ್ಲೂ ಯಾವ ದೇವರು ಮೆಚ್ಚೋದಿಲ್ಲ. ಇದನ್ನ ನಾವೇನು ಮಾಡಬೇಕು ದಿನನಿತ್ಯ ನೋಡಿ. ಇನ್ನೂ ಒಂದು ಹೇಳ್ತೀನಿ, ಇದು ವಿದೇಶಗಳಲ್ಲೂ ಕೂಡ ಒಂದು ದೊಡ್ಡದ ಒಂದು ಪ್ರಯೋಗ ಮಾಡಿದ್ದಾರೆ. ಯಾರು ಹಸುವಿನ ಜೊತೆ ದಿನನಿತ್ಯ ಒಡನಾಟದಲ್ಲಿರ್ತಾರೋ ಅಂಥ ವ್ಯಕ್ತಿಗಳಿಗೆ ಕಾಯಿಲೆ ಬರೋದಿಲ್ಲ, BP ಬರೋದಿಲ್ಲ, ಅನೇಕ ಕಾಯಿಲೆಗಳಿಂದ ಮುಕ್ತರಾಗ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ನಾವು ಆದಷ್ಟು ಹಸುವಿನ ಜೊತೆ ವಿಶೇಷವಾಗಿ ಪ್ರೀತಿಯಿಂದ ಆರೈಕೆ ಮಾಡೋಣ ಅನ್ನತಕ್ಕಂಥದ್ದು, ನಮ್ಮನ್ನು ಒಂದು ಆರೋಗ್ಯವನ್ನು ಸುಧಾರಿಸ್ಕೊಳ್ಳೋಣ ಅಂತೇಳಿ ಇವತ್ತು ಹಸುಗಳನ್ನು ಯಂತ್ರಗಳು ಅಂತ ನೀವು ತಿಳ್ಕೊಂಡೆ, ಅದು ನಮ್ಮ ಮಕ್ಕಳು, ಅದು ನಮ್ಮ ತಂದೆ ತಾಯಿಗಳು, ಯಾಕಂದ್ರೆ ನಮ್ಮನ್ನು ಸಾಕ್ತಾ ಇದ್ದಾವೆ ಅವು. ಆ ಒಂದು ಪ್ರೀತಿಯಿಂದ ಕರುಣೆಯಿಂದ ನೀವು ನೋಡ್ಕೊಂಡಿದ್ದೆ ಆದರೆ ಇನ್ನೂ ಹೆಚ್ಚಿನ ಉತ್ಪಾದನೆಯನ್ನು ಖಂಡಿತವಾಗ್ಲೂ ನಾವು ಮಾಡ್ಬೋದು.
ಹಸುಗಳಲ್ಲದೆ ಎಮ್ಮೆಗಳು ಕೂಡ ಉತ್ತಮ ಹಾಲು ನೀಡಬಲ್ಲ ರಾಸುಗಳು. ಹಾಗಾಗಿ ಅವುಗಳಿಗೆ ಸರಿಯಾದ ಆಹಾರ ನೀಡಿ ದಯೆಯಿಂದ ನೋಡಿಕೊಳ್ಳಬೇಕು.
ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಎಮ್ಮೆ ಅಂತಂದರೆ ಏನಕ್ಕೂ ಕೆಲಸಕ್ಕೆ ಬರದೇ ಇರತಕ್ಕಂಥ ಪ್ರಾಣಿಗೆ ನೋಡ್ಕೊತಾರೆ. ದಯವಿಟ್ಟು ಹಾಗೆ ಮಾಡಬೇಡಿ. ಎಮ್ಮೆಯ ಹಾಲು ಅತಿ ಉತ್ತಮವಾದಂಥ ಹಾಲು. ಈ ಸಂದರ್ಭದಲ್ಲಿ ಹಸುಗಳನ್ನ ಯಾವ ರೀತಿ ನೋಡ್ಕೊತೀವೋ ಅದೇ ರೀತಿ ಮಾಡಬೇಕು. ಇನ್ನು ಮಿಕ್ಕಿದ ಪ್ರಾಣಿಗಳು, ಈ ಕುರಿಗಳು, ಮೇಕೆಗಳು, ಈ ಹಂದಿಗಳು, ಇದೆಲ್ಲ ಒಂದು ಮಾಂಸದ ಉತ್ಪಾದನೆಗೆ ಇರ್ತಕ್ಕಂಥದ್ದು ಯಾವತ್ತಾದರೂ ಕಡಿಬೇಕು ಅನ್ನತಕ್ಕಂಥದ್ದು ನಿರ್ದಯೆಯಿಂದ ನಾವು ನಡ್ಕೊಳ್ಬಾರ್ದು ಅದನ್ನ. ನಾನು ಮೊನ್ನೆ ನೋಡಿದೆ, ಅಲ್ಲೊಂದು ಕಡೆ ಕುರಿನ ದೊಡ್ಡ ಒಂದು ಲಾರಿ ನಿಂತಿತ್ತು. ಎರಡು ಕುರಿನ ಮುಂಚೆ ಇಳಿಸಿದ್ರು, ಮೇಲಿಂದ ಕುರಿಯನ್ನು ಎತ್ತಿ ಕೆಳಗೆ ಬಿಸಾಕ್ತಾಯಿದ್ರು ಆ ಎರಡು ಕುರಿಗಳ ಮೇಲೆ.
ಇದು ಎಂಥ ಒಂದು ಅಮಾನವೀಯವಾದಂಥ ಇದು. ಅದು ವಧೆಗೋಸ್ಕರನೇ ಇರಬಹುದು, ಆದರೂ ಕೂಡ ಆ ಸಮಯದವರೆಗಾದರೂ ನಾವು ಹೃದಯವಂತಿಕೆಯನ್ನು ನೋಡ್ಕೊಬೇಕಾಗತ್ತೆ. ದಯವಿಟ್ಟು ಎಲ್ಲ ಪ್ರಾಣಿಗಳಲ್ಲೂ ದಯೆ ಇರಬೇಕು ಅನ್ನತಕ್ಕಂಥದ್ದು ವಿಚಾರ ನೀವು ಮನದಟ್ಟು ಮಾಡ್ಕೊಬೇಕು. ಎಲ್ಲವುದು ಒಂದು ಪ್ರೀತಿ ವಿಶ್ವಾಸದಲ್ಲಿ ನೋಡ್ಕೊಬೇಕಾಗಿದೆ.
ಕುರಿ, ಮೇಕೆ, ಕೋಳಿಗಳು ಕೂಡ ನಮಗೆ ಸಾಕಷ್ಟು ಲಾಭ ನೀಡುವಂತಹ ಪ್ರಾಣಿಗಳು. ಅವುಗಳನ್ನು ಉತ್ತಮ ಆಹಾರ, ಔಷಧೋಪಚಾರ ನೀಡಿ ನಿರ್ವಹಣೆ ಮಾಡಬೇಕು.
ಕೆಲವು ಕಡೆ ನೀವು ನೋಡಿರಬೇಕು, ಅಲ್ಲಿ ಸಂತೆಯಲ್ಲಿ ಕುರಿ ತೊಗೊಂಡ್ಬಿಡ್ತಾರೆ, ಅದನ್ನು ಮೋಟ್ರ್ ಬೈಕಿಗೋ ಸೈಕಲ್ಗೋ ಹೆಂಗೆಂಗೋ ಕಟ್ಕೊಂಡು ಒದ್ದಾಡ್ಕೊಂಡು ವಿಲವಿಲ ಅಂತ ಒದ್ದಾಡ್ಕೊಂಡು ತೊಗೊಂಡೋಗ್ತಾ ಇರ್ತಾರೆ. ಅದು ಎಷ್ಟು, ಅದು ಕೂಡ ಅಮಾನವೀಯ ಅಲ್ಲ. ಆ ರೀತಿಯೂ ಮಾಡಬಾರ್ದು. ಈ ಕೋಳಿಗಳನ್ನ ಈ ಸೈಕಲ್ ಮೇಲೆ ಒಂದು ಈ ಕಡೆ ಒಂದು ಕೋಲು, ಈ ಕಡೆ ಒಂದು ಕೋಲು ಎಲ್ಲ ನ್ಯಾತಾಕಿ ಕಾಲುಗಳ ಹಗ್ಗ ಕೊಟ್ಬಿಟ್ಟು ನ್ಯಾತಾಡಿಸ್ಕೊಂಡು ಒಳ್ಳೆ ಬಲೂನ್ಗಳು ತೊಗೊಂಡೋದಂಗೆ ತೊಗೊಂಡೋಗ್ತಾ ಇರ್ತಾರೆ. ಅದು ಅಷ್ಟೇ ಎಣೆ. ಎಲ್ಲ ಒಂದು ಕಡೆ ನಾವು ಎಷ್ಟು ಹಿಂಸೆ ಕೊಡ್ತಾ ಇದ್ದೀವಲ್ವ ಪ್ರಾಣಿಗಳಿಗೆ. ಈ ರೀತಿ ನಾವು ಮಾಡ್ಬೋದಾ? ದೇವರು ನಮಗಿಷ್ಟೆಲ್ಲ ಬುದ್ಧಿಶಕ್ತಿ ಕೊಟ್ಟಾಗ ನಮ್ಮ ಪ್ರಶ್ನೆ ನಾವೇ ಕೇಳ್ಕೊಬೇಕಲ್ವ? ಈ ರೀತಿ ಖಂಡಿತ ಮಾಡಬಾರ್ದು. ಅದು ನಮ್ಮ ಮಾಂಸಕ್ಕೆ ಇರ್ತಕ್ಕಂಥ ಪ್ರಾಣಿಗಳಿರ್ಬೋದು, ಆದರೆ ವಧೆ ಮಾಡೋವರೆಗಾದರೂ ಹೃದಯವಂತಿಕೆ ಅಂತ ನೋಡ್ಕೊಳ್ಳಿಲ್ಲ ಅಂತ ಅದು ಅಮಾನವೀಯವಾದಂಥ ಕೃತ್ಯವಾಗುತ್ತೆ.
ಯಾವುದೇ ರೋಗಕ್ಕೆ ಸಂಪೂರ್ಣ ಚಿಕಿತ್ಸೆ ಕೊಡಿಸುವುದು ಅತ್ಯವಶ್ಯ. ಅರ್ಧಂಬರ್ಧ ಚಿಕಿತ್ಸೆ ಕೊಡಿಸುವುದು ಅಪಾಯಕರ.
ನಾವು ಕಾಯಿಲೆ ಬಂದರೆ ಏನು ಮಾಡ್ತೀವಿ? ಪಶುವೈದ್ಯರು ಬರ್ತಾರೆ, ಮೊದಲನೇ ದಿವಸ ಚಿಕಿತ್ಸೆ ಮಾಡಿಬಿಟ್ಟು ಮಾರನೇ ದಿವಸ ಸ್ವಲ್ಪ ಚೆನ್ನಾಗಾಯಿತು ಅಂದರೆ ಇನ್ನು ಚಿಕಿತ್ಸೆ ಬೇಡ ಅಂತೀರ. ದಯವಿಟ್ಟು ಇದನ್ನು ಮಾಡಬಾರ್ದು. ನೀವು ಕಡಿಮೆ ಅಂದರೆ 3-4 ದಿವಸದ ಚಿಕಿತ್ಸೆ ಇರುತ್ತೆ. ನೀವು ಡಾಕ್ಟ್ರಿಗೆ ಬಲವಂತವಾಗಿ ಹೇಳಬೇಕು, ದಯವಿಟ್ಟು ಬರಬೇಕು ಡಾಕ್ಟ್ರೆ ನಾಳೆ ಕೂಡ ಅಂತ. ಮೊದಲನೇ ದಿವಸನೇ 2, 3, 4ನೇ ದಿವಸಕ್ಕೆ ಆಗ್ತಕ್ಕಂಥ ಔಷಧಿಗಳೆಲ್ಲ ತರಿಸಿಟ್ಕೊಂಡ್ಬಿಡ್ಬೇಕು. ನಾವು ನೋಡಿ 3-4 ದಿವಸ ಇಂಜೆಕ್ಷನ್ಸ್ ತೊಗೊತೀವಿ, ನಾವು ಪ್ರಾಣಿಗಳಿಗಾಗಲ್ಲ, ಒಂದು ದಿವಸ ಚಿಕಿತ್ಸೆ ಮಾಡೋದ್ರಾಯಿತು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಆ ಚಿಕಿತ್ಸೆಯ ಸಂದರ್ಭದಲ್ಲಿ ನಾವು ಏನು ಔಷಧಿ ಪ್ರಯೋಗ ಮಾಡಿರ್ತೀವಿ, ಆ ಔಷಧಿ ಇನ್ನು ಮುಂದೆ ಇನ್ನೊಂದು ಸತಿ ಕೆಲಸ ಮಾಡೋದಿಲ್ಲ. ಯಾಕಂದರೆ ಅದ್ರ ಮೇಲೆ ರೋಗ ನಿರೋಧಕ ಶಕ್ತಿಯನ್ನು ಕಳ್ಕೊಂಡ್ಬಿಡುತ್ತೆ ಆ ಔಷಧಿ. ಆದ್ದರಿಂದ ಈ ಕಡಿಮೆ ಅಂದರೆ 3-4 ದಿವಸ ಮಾಡಬೇಕಾಗುತ್ತೆ. ಆಮೇಲೆ ಕೆಲವು ಸಂದರ್ಭದಲ್ಲಿ ಈ ಕರುಗಳನ್ನು ಹೊರಗೆ ತೆಗೆದಾಗ ಕಸ ಬಿದ್ದಿಲ್ಲ, ಮಾಂಸ ಬಿದ್ದಿಲ್ಲ, ಕುರಿಗಳಲ್ಲಿರ್ಬೋದು, ಹಸುಗಳಿರ್ಬೋದು, ಪಶುವೈದ್ಯರು ಕೈ ಹಾಕಿ ಚಿಕಿತ್ಸೆ ಮಾಡಿದಾಗ ಒಂದೇ ದಿವಸ ಕಸ ತೆಗೆದ್ರು ಮಾರನೇ ದಿವಸದ ಚಿಕಿತ್ಸೆ ಇಲ್ಲ. ಇದು ಕೂಡ ಮಾಡಬೇಡಿ. ಕಡಿಮೆ ಅಂದರೆ ಗರ್ಭಾಶಯಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ಕಾಯಿಲೆಗಳನ್ನು ಕನಿಷ್ಠವಾಗಿ 3ರಿಂದ 4 ದಿವಸ ಚಿಕಿತ್ಸೆ ಮಾಡಿಸಲೇಬೇಕಾಗುತ್ತೆ. ಇದನ್ನು ತಿಳ್ಕೊಬೇಕು. ಆಮೇಲೆ ಬಾವು ಬಂದ ಸಂದರ್ಭದಲ್ಲೂ ಅಷ್ಟೇ, ಕೆಚ್ಚಲು ಬಾವು ಹಾಲು ಇವತ್ತು ಬೆಳಗ್ಗೆ ಸರಿ ಹೋಯಿತು ಅಂದರೆ ಔಷಧಿ ಹಾಕೋದು ನಿಲ್ಲಿಸ್ತಾರೆ, ಅದು ಮಾಡಬೇಡಿ.
ಅಲ್ಲದೆ ಔಷಧೋಪಚಾರ ನೀಡುವ ಸಂದರ್ಭದಲ್ಲಿ ಹಾಲನ್ನು ಡೈರಿಗೆ ಹಾಕಬಾರದು ಎನ್ನುತ್ತಾರೆ ತಜ್ಞರು.
ಔಷಧಿ ಹಾಕದಂತಹ ಕೆಚ್ಚಲುಗಳಿಂದ ಹಾಲನ್ನು ದಯವಿಟ್ಟು ಡೈರಿಗಳಿಗೆ ಹಾಕಬೇಡಿ. ಇಲ್ಲಿ ಔಷಧಿಗಳಿರುತ್ತೆ, ಆ ಔಷಧಿಗಳನ್ನ ನೀವೇ ಹಾಲಿನ ಕಾಫಿ ಮೂಲಕ ನೀವೇ ಕುಡಿತೀರ. ಆದರೆ ಇದರ ಸಾಮಾನ್ಯ ಒಂದು ತಿಳುವಳಿಕೆ ಇರಲಿ. ಇದರಿಂದ ಮಿಕ್ಕಿದ ಹಾಲಿನ ಒಂದು ಗುಣ ಏನಾಗುತ್ತೆ, ಮತ್ತು ಅದು ಒಂದು ಗುಣಮಟ್ಟ ಕೆಟ್ಟೋಗ್ಬಿಡುತ್ತೆ. ಸೊ ಪ್ರತಿಯೊಂದು ವಿಚಾರದಲ್ಲೂ ಕೂಡ ನಿಮ್ಮ ಮನೆಗಳಲ್ಲಿ ಪ್ರತಿನಿತ್ಯ ಇದನ್ನು ಯೋಚನೆ ಮಾಡಿ ಪ್ರಾಣಿಗಳಿಗೆ ನೀವು ವಿಶೇಷವಾದಂಥ ಪ್ರೀತಿಪೂರ್ವಕವಾಗಿ ನೋಡ್ಕೊಳ್ಳಿ.
ಕಾಲಕಾಲಕ್ಕೆ ಲಸಿಕೆ ಹಾಕಿಸಿ, ಸ್ವಚ್ಛತೆ ಕಡೆಗೆ ಹೆಚ್ಚಿನ ಗಮನಹರಿಸಿ, ಸೂಕ್ತ ಆಹಾರ, ನೀರು ಪೂರೈಕೆ ಮಾಡಿ ಮಾನವೀಯತೆಯಿಂದ ಪಶುಸಂಗೋಪನೆ ಕೈಗೊಂಡಲ್ಲಿ ಪಶುಪಾಲಕರು ಹೆಚ್ಚಿನ ಉತ್ಪಾದನೆ ಪಡೆಯಬಹುದಾಗಿದೆ.
ಯಾವುದೇ ಒಂದು ರೋಗವನ್ನು ಚಿಕಿತ್ಸೆ ಮಾಡೋದಕ್ಕಿಂತ ರೋಗವನ್ನು ತಡೆಗಟ್ಟೋದೇ ತುಂಬ ಒಳ್ಳೆಯ ಅಂಶ. ಆದ್ದರಿಂದ ನಮ್ಮ ಮಕ್ಕಳಿಗೆ ನಾವು ಯಾವ ರೀತಿ ಲಸಿಕೆಗಳನ್ನು ಹಾಕ್ಸ್ತೀವಿ, ವ್ಯಾಕ್ಸಿನೇಷನ್ ಮಾಡಿಸ್ತೀವಿ, ಅದೇ ರೀತಿ ಪ್ರಾಣಿಗಳಿಗೆ ನೀವು ಸೂಕ್ತ ಸಮಯದಲ್ಲಿ ಲಸಿಕೆಗಳನ್ನು ನೀವೇ ಹೋಗಿ ಪಶುವೈದ್ಯರನ್ನ ಕರ್ಕೊಂಬಂದು ಲಸಿಕೆಗಳು ಹಾಕ್ಸ್ಬೇಕಾಗುತ್ತೆ. ಯಾಕೆ ಈ ಕಾಯಿಲೆಗಳು ಋತುಮಾನಕ್ಕೆ ಸಂಬಂಧಪಟ್ಟದ್ದಿದೆ. ಮಳೆಗಾಲದಲ್ಲಿ ಬರ್ತಕ್ಕಂಥ ಕಾಯಿಲೆಗಳು, ಬೇಸಿಗೆ ಕಾಲದಲ್ಲಿ ಬರ್ತಕ್ಕಂಥ ಕಾಯಿಲೆಗಳು, ಆ ಕಾಲ ಬರೋದಕ್ಕೆ ಮುಂಚೆನೇ ಲಸಿಕೆಗಳನ್ನು ನೀವು ಹಾಕ್ಸಿದ್ದೇ ಆದರೆ ನಂಬಿಕೆ ಇಡಿ, ಖಂಡಿತವಾಗ್ಲೂ ಕಾಯಿಲೆ ಬರೋದಿಲ್ಲ, ನಿಮಗೆ ದುಡ್ಡು ಖರ್ಚಾಗೋದಿಲ್ಲ ಅಲ್ವಾ? ಆಮೇಲೆ ಉತ್ಪಾದನೆಯೂ ಕುಂಠಿತವಾಗೋದಿಲ್ಲ.
ಪಶು ಕಲ್ಯಾಣ ಕುರಿತ ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ಬೆಂಗಳೂರಿನ ಹೆಬ್ಬಾಳದಲ್ಲಿರುವ ಕರ್ನಾಟಕ ಪಶು ವೈದ್ಯಕೀಯ ಪರಿಷತ್ ಸಭಾಂಗಣದಲ್ಲಿ ಇದೇ ಶನಿವಾರದಂದು ಕರ್ನಾಟಕ ಪಶು ವೈದ್ಯಕೀಯ ಪರಿಷತ್ ಹಮ್ಮಿಕೊಂಡಿದೆ.
ಇವತ್ತೇನಿದೆ, ಈ ವರ್ಷ ವಿಶ್ವ ಪಶುವೈದ್ಯಕೀಯ ದಿನಾಚರಣೆ ಅಂಗವಾಗಿ ವಿಶೇಷವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಾಣಿ ಕಲ್ಯಾಣ, ಪಶು ಕಲ್ಯಾಣದ ಬಗ್ಗೆ ಒತ್ತನ್ನು ಕೊಡಲಾಗಿದೆ. ಅದಕ್ಕೆ ಇಡೀ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ 26ನೇ ತಾರೀಕು ಶನಿವಾರ 10:30 ಗಂಟೆಗೆ ಈ ಕಾರ್ಯಕ್ರಮ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಇದೆ. ಅಲ್ಲಿ ಸಾಮಾನ್ಯವಾಗಿ ನಮ್ಮ ವಿಶೇಷವಾಗಿ ರೈತರನ್ನು ಕರೆಸಿ ಅವ್ರಿಗೂ ತಿಳುವಳಿಕೆ ಕೊಡ್ತಾ ಇದ್ದಾರೆ. ನಿಮಗೆ ಆಸಕ್ತಿ ಇದ್ದರೆ ನೀವು ಕೂಡ ಸಂಬಂಧಪಟ್ಟ ಪಶು ಸಂಗೋಪನಾ ಇಲಾಖೆಯಲ್ಲಿ ಈ ಕಾರ್ಯಕ್ರಮ ನಮ್ಮ ಕರ್ನಾಟಕ ಪಶುವೈದ್ಯಕೀಯ ಪರಿಷತ್ತಿಂದ ಹಮ್ಮಿಕೊಂಡಿದೆ. ಇದನ್ನು ದಯವಿಟ್ಟು ನೀವು ಉಪಯೋಗಿಸ್ಕೊಂಡು ನಿಮ್ಮ ಒಂದು ಜ್ಞಾನಾರ್ಜನೆ ಮಾಡ್ಕೊಳ್ಳಿ ಅಂತ ನಾನು ನಿಮ್ಮೆಲ್ಲರಿಗೂ ಒಂದು ತಿಳುವಳಿಕೆ ಹೇಳೋಕ್ಕೆ ಇಷ್ಟಪಡ್ತೀನಿ.